ವೀಕ್ಷಕರೇ ನಮಸ್ಕಾರ. ಕರ್ನಾಟಕದ ಎಲ್ಲ ಕಾರ್ಮಿಕರಿಗೂ ಒಂದು ಶುಭ ಸುದ್ದಿ. ಕಾರ್ಮಿಕ ಕಾರ್ಡ್ ಹೊಂದಿರುವ ಎಲ್ಲ ಕಾರ್ಮಿಕರು ತಮ್ಮ ಕಾರ್ಮಿಕ ಇಲಾಖೆಯ ಸೌಲಭ್ಯಗಳನ್ನು, ಸಿಗುವಂತಹ ಎಲ್ಲ ಇಲಾಖೆಗಳ ಸೌಲಭ್ಯಗಳನ್ನು ಪಡೆಯಲು ಈ ಒಂದು ಹಳೆಯ ಕಾರ್ಮಿಕ ಕಾರ್ಡನ್ನು ನೀವು ಡಿಜಿಟಲ್ ಕಾರ್ಡಾಗಿ ಅಥವಾ ಇ ಕಾರ್ಡ್ ಎಂಬುದು ಕರೆಯುತ್ತಾರೆ, ಎಲೆಕ್ಟ್ರಾನಿಕ್ ಕಾರ್ಡನ್ನು ನೀವು ಪಡೆದುಕೊಳ್ಳಬೇಕು. ಇಲ್ಲದಿದ್ದರೆ ಯಾವುದೇ ಒಂದು ಸೌಲಭ್ಯಗಳನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಈ ಒಂದು ಹಳೆಯ ಕಾರ್ಡ್ನಿಂದ ಡಿಜಿಟಲ್ ಕಾರ್ಡ್ಗೆ ಪರಿವರ್ತಿಸಬೇಕಾದರೆ ಬೇಕಾಗುವಂತಹ ಒಂದು ದಾಖಲೆಗಳು: ಚಾಲ್ತಿ ಇರುವ ಕಾರ್ಮಿಕ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ಪಡಿತರ ಚೀಟಿ, ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಕಾರ್ಡು, ಆಧಾರ್ ಜೋಡಣೆಯಾದ ಮೊಬೈಲ್ ಸಂಖ್ಯೆಯನ್ನು ನೀವು ಕಡ್ಡಾಯವಾಗಿ ನೀಡಬೇಕು. ಕಡ್ಡಾಯವಾಗಿ ನೀಡಿ ಈ ಒಂದು ಹಳೆಯ ಒಂದು ಕಾರ್ಮಿಕ ಕಾರ್ಡನ್ನು ನೀವು ಅಪ್ಡೇಟ್ ಮಾಡಿಸಿ ಹೊಸ ಒಂದು ಕಾರ್ಮಿಕ ಕಾರ್ಡ್ಗೆ ಅಥವಾ ಈ ಕಾರ್ಡ್ಗೆ ಬದಲಾಯಿಸಿಕೊಳ್ಳಬೇಕು. ಅಂದಾಗ ಮಾತ್ರ ನಿಮಗೆ ಸೌಲಭ್ಯಗಳನ್ನು ಪಡೆಯಲು ಅವಕಾಶ ಇರುತ್ತದೆ. ಹಳೆಯ ಕಾರ್ಡಿನ ಅಂತಿಮ ದಿನಾಂಕದೊಳಗೆ ಈ ಒಂದು ಕಾರ್ಡನ್ನು ಮಾಡಿಸುವುದು ಕಡ್ಡಾಯವಾಗಿರುತ್ತದೆ.